ಕಾಮಿಡಿನೇ, ಕಾಮಿಡಿ ಇದ್ರೇನೆ ಮತ್ತೆ ಬಿಗ್ ಬಾಸ್. ಕಾಮಿಡಿ ಇಲ್ಲ ಅಂದ್ರೆ ಏನ್ ನೋಡ್ತಾರೆ, ಯಾರು ನೋಡ್ತಾರೆ? ಸುಮ್ ಟಿವಿ ಆಫ್ ಮಾಡ್ಕೊಂಡು ಇರ್ತಾರೆ ಅಷ್ಟೇ ಮನೆಗೆ.
ಕಾವ್ಯ ಕಾವ್ಯ ಅಲ್ಲ, ಕಾವ್ಯ ಜೊತೆಗಿರೋ ಗಿಲ್ಲಿ ನಟ.
ಅವಳ ಹಂಗೆ ಅಲ್ಲ ಸರ್, ಎಲ್ರ ಜೊತೆ ಜಗಳಾಡ್ತಾಳ ಒಂದೊಂದ್ ಟೈಮ್.
ಗಿಲ್ಲಿನೇ ಗೆಲ್ಬೇಕು, ಅಶ್ವಿನಿಯರ್ ಇರ್ಬೇಕು. ತುಂಬಾ ಫ್ರಾಂಕ್ ಆಗಿ ಆಟ ಆಡ್ತಾನೆ ಸರ್.
ಅವರು ಕಾಮಿಡಿ ಫುಲ್ ಚೆನ್ನಾಗ್ ಮಾಡ್ತಾರೆ ಸರ್ ಅವ್ರು.
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನೀಗ ತುಮಕೂರಿಂದ ದಾವಣಗೆರೆಗೆ ಹೋಗೋ ಬಸ್ಸಲ್ಲಿ ಇದ್ದೀನಿ. ಇಲ್ಲಿ ನಮ್ಮ ದಾವಣಗೆರೆಗೆ ಹೋಗೋ ಬಸ್ಸಲ್ಲಿ ಆ ಬಿಗ್ ಬಾಸ್ ಕಾರ್ಯಕ್ರಮನ ಯಾರ್ಯಾರು ನೋಡ್ತಾರೆ, ಹಾಗೆ ಅವರ ನೆಚ್ಚಿನ ಒಬ್ಬ ಸ್ಪರ್ಧಿ ಯಾರು ಅಂತ ಇಲ್ಲಿ ಹೇಳ್ತಾರೆ. ಅದನ್ನ ನೀವು ನೋಡೋದಕ್ಕಿಂತ ಮೊದಲು ಇದುವರೆಗೆ ಯಾರ್ಯಾರು ನನ್ನ public talk Kannada YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ಬಿಡಿ. ಹಾಗೆ ನನ್ನೆಲ್ಲ ನೋಟಿಫಿಕೇಶನ್ಗಳು ನಿಮಗೆ ಬಂದ್ಬಿಡುತ್ತೆ. ಬನ್ನಿ ಈಗ ಕೇಳೋಣ ಯಾರು ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ನಮಸ್ಕಾರ
ಅಮ್ಮ, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ, ನೋಡ್ತೀವಿ.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ಇಷ್ಟ.
ಆ, ಅಲ್ಲಮ್ಮ, ಗಿಲ್ಲಿ ಅವರು ಯಾಕೆ ಇಷ್ಟ?
ಅವ್ರ ಕಾಮಿಡಿ ಎಲ್ಲ ಚೆನ್ನಾಗಿರುತ್ತೆ, ಅವರು ಮಾತಾಡೋದೆಲ್ಲ ಚೆನ್ನಾಗಿರುತ್ತೆ, ಫನ್ನಿ ಆಗಿರ್ತದೆ ಅಂತ ಚೆನ್ನಾಗಿರುತ್ತೆ.
ಆದ್ರೆ ಇದು ಕಾಮಿಡಿ ಶೋ ಅಲ್ಲಲ್ಲಮ್ಮ?
ಕಾಮಿಡಿ ಕಾಮಿಡಿ ಇದ್ರೇನೆ ಮತ್ತೆ ಬಿಗ್ ಬಾಸ್. ಕಾಮಿಡಿ ಇಲ್ಲ ಅಂದ್ರೆ ಏನ್ ನೋಡ್ತಾರೆ, ಯಾರು ನೋಡ್ತಾರೆ? ಸುಮ್ ಟಿವಿ ಆಫ್ ಮಾಡ್ಕೊಂಡು ಇರ್ತಾರೆ ಅಷ್ಟೇ ಮನೆಗೆ.
ಸೂಪರ್ ಸೂಪರ್ ಅಮ್ಮ. ಗಿಲ್ಲಿ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ?
ಆ, ರಕ್ಷಿತಾ ಇಷ್ಟ, ರಘು ರಘು ಅವ್ರ ಇಷ್ಟ.
ಆ, ರಕ್ಷಿ
ಅವ್ರ ಮೂವರು ಇನ್ ಯಾರು ಇಷ್ಟ ಇಲ್ಲ.
ಆಮೇಲೆ ಸುದೀಪ್ ಸರ್ ಈ ಸರಿ ಹೇಳಿದ್ರು ಟಿ ಆರ್ ಪಿ ಅಲ್ಲಿ ನಂಬರ್ ಒನ್ ಬಂದಿದೆ ಕಲರ್ಸ್ ಕನ್ನಡ ಅಂತ. ಆ, ಈಗ ಈ ಒಂದು ಕಾರ್ಯಕ್ರಮನೇ ಟಾಪ್ ಒನ್ ಅಲ್ಲಿ ಇದೆ ಅಂತ, ಇದಕ್ಕೇನ್ ಹೇಳ್ತೀರಮ್ಮ?
ಗಿಲ್ಲಿಂದಲೇ ಇರೋದು.
ಗಿಲ್ಲಿಂದಲೇ ಟಾಪ್.
ಹಾ, ಇರೋದು. ಹಾ ಹಾ ಚೆನ್ನಾಗಿದೆ ಈ ಸತಿ.
ಅಂದ್ರೆ ನೀವು ಗಿಲ್ಲಿಗೋಸ್ಕರ ಗಿಲ್ಲಿ ಇಲ್ಲ ಅಂದ್ರೆ
ನೋಡ್ತಿದೀವಿ. ನೋಡ್ತಿರ್ಲಿಲ್ಲ ನಾವು ಬಿಗ್ ಬಾಸ್. ಆ ಕಾಮಿಡಿ ಮಾಡೋರಿಲ್ಲ, ಬರೀ ಜಗಳಾಡೋರೇ ಇದಾರೆ ಅದ್ರ ತುಂಬಾ. ಆ ಕಾಮ ಇನ್ನೇನ್ ಮನೆಗೆಲ್ಲ ಆಗ್ಲೆಲ್ಲ ಕೆಲಸ ಮಾಡಿ ಬೋರ್ ಆಗಿರುತ್ತೆ. ಆ ಟಿವಿ ಮುಂದ್ ಕುತ್ಕೊಂಡ್ರೆ ಇನ್ನೊಂಚೂರು ಟಿವಿ ಆಫ್ ಮಾಡ್ಕೊಂಡು ಸುಮ್ ಕುತ್ಕೋಬೇಕಷ್ಟೇ.
ವಾ, ಇದೇ ಮಾತೆ ಸುಮಾರು ಕಡೆ ಹೇಳಿದ್ರಮ್ಮ.
ಹಾ
ಆ, ಕಾವ್ಯ ಮತ್ತೆ ಗಿಲ್ಲಿ ಜೋಡಿ ಹೇಗಿದೆಮ್ಮ?
ಹಾ ಹಾ ಚೆನ್ನಾಗಿದೆ ಅವ್ರದ್ದು.
ಹಾ ಹೌದು. I last ಅಂದ್ರೆ ಫೈನಲ್ ಐದು ಜನದಲ್ಲಿ ಕಾವ್ಯ ಗಿಲ್ಲಿ ಅವ್ರು ಇರ್ತಾರಮ್ಮ?
ಹ್ಮ್ ಸಾಮಾನ್ಯ ಇರ್ಬೋದು ಅನ್ಸುತ್ತೆ, ಗಿಲ್ಲಿ ಜೊತೆಯಿಂದ ಇರ್ಬಹುದು ಅನ್ಸುತ್ತೆ.
ಹಾ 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 ಮರೆಯಲ್ಲಿ.
ಆ, ಗಿಲ್ಲಿ ಅಂತ ಇರ್ತಾನೆ, ಅವ್ನ್ ಮರ್ಯಾಗ ಇರ್ಬೋದು ಕಾವ್ಯ.
ಹಾ, ಒಟ್ಟಾರೆಯಾಗಿ ನಿಮ್ಮ ಓಟಮ್ಮ ಗಿಲ್ಲಿ ಗೆಲ್ತಾರಮ್ಮ?
ಗಿಲ್ಲಿಗೆ. ಹಾ ಹಾ ಪಕ್ಕ.
Thank you thank you so much madam.
hmm thank you sir.
Bigg Boss ಕಾರ್ಯಕ್ರಮ ನೋಡ್ತೀರಾ ಮೇಡಮ್?
ನೋಡ್ತೀವಿ ಸರ್.
ಈ ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ ಸರ್.
ಹಾ ಮೇಡಮ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ನಟ
ಗಿಲ್ಲಿ ನಟನೆ ಯಾಕೆ ಇಷ್ಟ?
ತುಂಬಾ ಫ್ರಾಂಕ್ ಆಗಿ ಆಟ ಆಡ್ತಾನೆ ಸರ್.
ಹಾ
ಯಾವ್ದು ನಾಟಕೀಯ ಆಟ ಆಡಲ್ಲ, ತುಂಬಾ ಲೈವ್ ಅವ್ನು ಹೆಂಗಿದಾನೋ ನ್ಯಾಚುರಲ್ ಆಗಿ ಆತರ ಆಟ ಆಡ್ತಿದ್ದಾನೆ ಸರ್.
ಹಾ ಓಕೆ ಓಕೆ ಆಮೇಲೆ ಆಮೇಲೆ ಮೇಡಮ್ ಕಾವ್ಯ ಅವ್ರು ಹೇಗೆ ಆಡ್ತಾರೆ?
ಹೌದು, ಕಾವ್ಯನೂ ಪರವಾಗಿಲ್ಲ, ಆದ್ರೆ ಗಿಲ್ಲಿ ಇದ್ರ ಮೇಲೆ ಕಾವ್ಯ ಆಡ್ತಿದ್ದಾಳೆ ಅಂತ ಅನ್ಸುತ್ತೆ ಸರ್.
ಹೌದು ಮೇಡಮ್, ಈಗ ರಜತ್ ಅವ್ರು ಬಂದಿದ್ದಾರೆ, ಚೈತ್ರ ಅವ್ರು ಬಂದಿದ್ದಾರೆ, ಹೇಗೆ ನಡೀತಾ ಇದೆ ಕಾರ್ಯಕ್ರಮ?
ಸರ್ ನಡೆಯುತ್ತೆ, ಬಟ್ ಹೊಸವರು ಅದ್ ತಗೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ಸುತ್ತೆ ಸರ್.
ಅಂದ್ರೆ ಹಳೆ ಮುಖ ನೋಡಿ ಬೇಜಾರಾಗಿದೆ ಅಂತ.
ಬೇಜಾರಾಗಿದೆ ಅಂತಲ್ಲ, ಈಗ ವೈಲ್ಡ್ ಕಾರ್ಡ್ ಬಂದಿರೋದ್ರಿಂದ ಈಗ ಹೊಸಬ್ರನ್ನೇ ತಗೋಬೋದಿತ್ತಲ್ಲ ಅಂತ. ಈಗ ಹಳಬ್ರು ತಗೊಳೋದ್ಕಿಂತ ಹೊಸಬ್ರು ತಗೋಬೋದಿತ್ತು ಅಂತ.
ಮೇಡಮ್, ಈಗ ಆ, ನಿಮ್ಮ ಓಟು ಯಾರಿಗೆ ಮೇಡಮ್?
ಗಿಲ್ಲಿ ನಟ ಸರ್.
ಗಿಲ್ಲಿ ಅವ್ರು ಗೆಲ್ತಾರ?
ಗೆಲ್ತಾರೆ ಸರ್.
ಯಾಕೆ ಗೆಲ್ಬೇಕು ಗಿಲ್ಲಿ ಅವರು?
ಗಿಲ್ಲಿ ಗೆಲ್ತಾನೆ ಸರ್. ಅವನು ಯಾವ್ದೇ ತರ ನಾಟಕೀಯ ಆಟ ಆಡಲ್ಲ, ಫ್ರ್ಯಾಂಕ್ ಆಗಿ ಏನಿದೆ ಆ ತರ ಮಾತಾಡ್ತಾನೆ. ಅವನು ಬಂದಿರೋದೇ ಕಾಮಿಡಿ ಇದ್ರಿಂದಾನೆ, ಹಂಗಾಗಿ ಗಿಲ್ಲಿ ಗೆಲ್ತಾನೆ ಸರ್.
ಹೌದು ಮೇಡಮ್, ಅಂತಿಮವಾಗಿ ನಿಮ್ಮ ಓಟು ಯಾರಿಗೆ?
ಗಿಲ್ಲಿ ನಟ ಸರ್.
ಗಿಲ್ಲಿ ಅವ್ರು ಗೆಲ್ತಾರ?
ಗೆಲ್ತ ಗೆಲ್ತಾನೆ sir.
Thank you, thank you so much madam.
Okay madam sir, thank you.
ನಮಸ್ತೆ ಸರ್.
ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹೌದು, ನೋಡ್ತೀವಿ.
ಮೇಡಮ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಅಚ್ಚು ಮೆಚ್ಚಿನ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ.
ಯಾಕೆ ಮೇಡಮ್ ಎಲ್ಲ ಗಿಲ್ಲಿ?
ಅವ್ನ್ ಚೆನ್ನಾಗ್ ಆಟ ಆಡ್ತಿದ್ದಾನಲ್ಲ ಸರ್, ಅದಕ್ಕೆ.
ಓ, ಬೇರೆ ಯಾರು ಚೆನ್ನಾಗಿ ಆಟ ಆಡ್ತಿಲ್ವಾ?
ನಮ್ಗ ಅವ್ನ್ ಇಷ್ಟ ಆಗಿದ್ದಾನೆ ಸರ್. ಎಲ್ರು ಚೆನ್ನಾಗಿ ಆಟ ಆಡ್ತಿದ್ದಾರೆ, ನಮ್ಗ ಅವ್ನ್ ಜಾಸ್ತಿ ಇಷ್ಟ ಅಷ್ಟೇ.
ಹೌದು ಮೇಡಮ್, ರಕ್ಷಿತಾ ಈ ವಾರ ಗಿಲ್ಲಿನ ನಾಮಿನೇಷನ್ ಮಾಡಿದ್ರು, ಅದಕ್ಕೇನ್ ಹೇಳ್ತೀರಾ?
ಅವಳ ಹಂಗೆ ಅಲ್ಲ ಸರ್, ಎಲ್ರ ಜೊತೆ ಜಗಳಾಡ್ತಾಳ ಒಂದೊಂದ್ ಟೈಮ್. ಏನ್ ಮಾಡಕ್, ಅವ್ರವ್ರ ಒಪಿನಿಯನ್ ಅವ್ರವ್ರು ಹೇಳ್ಕಂತಾರೆ.
ಹೌದು ಮೇಡಮ್, ಈಗ ರಜತ್ ಅವ್ರು ಬಂದಿದ್ದಾರೆ, ಚೈತ್ರ ಅವ್ರು ಬಂದಿದ್ದಾರೆ. ಈ ವಾರ ಆ ಚೈತ್ರ ಅವರ ಆಟದಿಂದ ಆ ಇವರು ಸ್ಪಂದನ ಅವರು ಮತ್ತೆ ಅಭಿಷೇಕ್ ಅವರು ಕ್ಯಾಪ್ಟನ್ ಆದ್ರು. ಈಗ ಇವ್ರ ಕ್ಯಾಪ್ಟನ್ಸಿ ಚೆನ್ನಾಗಿ ನಡ್ಸ್ಕೊಡ್ತಾರೆ ಮೇಡಮ್?
ಗಿಲ್ಲಿ ಆಗ್ಬೇಕಾಗಿತ್ತು ಸರ್. ಗಿಲ್ಲಿ ಆಗಿದ್ರೆ ನಮ್ಗೆ ಇಷ್ಟ ಆಗೋದು. ಸುಮ್ನೆ ನೋಡ್ತೀವಿ ಅಲ್ಲಿವರೆಗೂ.
ಅಲ್ಲ, ಗಿಲ್ಲಿ ಯಾರು ಬಂದ್ರು ಗಿಲ್ಲಿ ವೈಸ್ ಕ್ಯಾಪ್ಟನ್ ಅಲ್ಲ.
ಇಲ್ಲ ಸರ್, ಗಿಲ್ಲಿನೇ ಆಗ್ಬೇಕು.
ಓ, ನಮ್ಮ ಮೇಡಮ್ ಅವ್ರ ಪ್ರಕಾರ ಮುಂದಿನ ಸರಿ ಗಿಲ್ಲಿ ಅವರೇ ನೀವು ಕ್ಯಾಪ್ಟನ್ ಆಗ್ಬೇಕು. ಈಗ ನಾವು ನಿಮ್ಮನ್ನ ಕೇಳ್ಕೊಂತೀವಿ, ಆದಷ್ಟು ಚೆನ್ನಾಗಿ ಆಡಿ ಕ್ಯಾಪ್ಟನ್ ಆಗಿ ಅಂತ. ಹೌದು ಮೇಡಮ್, ಗಿಲ್ಲಿ ಅವರು ಮತ್ತೆ ಕಾವ್ಯ ಅವರ ಒಂದು ಜೋಡಿ ಹೇಗಿದೆ?
ಸೂಪರ್ ಆಗಿದೆ ಸರ್.
ಹೌದು, ಆ, ಈ ಗಿಲ್ಲಿ ಮತ್ತೆ ಕಾವ್ಯ ಅವರು ಫೈನಲ್ ಅಲ್ಲಿ ಇರ್ತಾರ?
ಇದ್ದೇ ಇರ್ತಾರೆ ಸರ್. ಗಿಲ್ಲಿ ಜೊತೆ ಕಾವ್ಯ ಇದ್ರೆ ಫೈನಲ್ ವರ್ಗು ಇದ್ದೇ ಇರ್ತಾರೆ.
ಮೇಡಮ್, ನೀವು ನೋಡ್ತೀರಾ? ಹಾ, ಸರಿ, ಅವರೇ ಚೆನ್ನಾಗಿ ಮಾತಾಡ್ತಾರೆ. ಹೌದು ಮೇಡಮ್, ನಿಮ್ಮ ಟಾಪ್ ಫೈವ್ ಕಂಟೆಸ್ಟೆಂಟ್ಗಳು ಯಾರು?
ನಂಗನ್ಸಿರೋ ಪ್ರಕಾರ ರಘು ಸರ್ ಇರ್ಬೋದು, ಅಶ್ವಿನಿ ಮೇಡಮ್ ಇರ್ಬೋದು, ರಜತ್ ಸರ್ ಬಂದ್ರು ಬರ್ಬೋದು ಅನ್ನೋದಷ್ಟೇ. ಗಿಲ್ಲಿ ಮಾತ್ರ ಇದ್ದೇ ಇರ್ತಾರೆ, ಗಿಲ್ಲಿ ಕಾವ್ಯ ಇದ್ದೇ ಇರ್ತಾರೆ.
ಹೌದಾ? ಆ ರಕ್ಷಿತಾ?
ಇರ್ಬೋದು ಸರ್, ಗೊತ್ತಿಲ್ಲ.
ಒಟ್ಟು ನಿಮ್ಮ ಓಟು ಯಾರಿಗೆ ಮೇಡಮ್?
ಗಿಲ್ಲಿ.
ಗಿಲ್ಲಿ ಗೆಲ್ತಾರ?
ಗೆದ್ದ ಗೆಲ್ತಾರೆ sir.
Thank you, thank you so much.
Thank you sir.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ನಿಮಗೆ ಯಾಕೆ ಇಷ್ಟ?
ನಾ ನೋಡ್ತೀವಿ. ನಮಗೆ ಗಿಲ್ಲಿ ನೋಡೋದೇ ಇಷ್ಟ. ಅವ್ರ ಕಾಮಿಡಿ ಇಷ್ಟ, ಡಬಲ್ ಮೀನಿಂಗ್ ಏನು ಮಾಡಲ್ಲ, ಇಷ್ಟ ಆಗುತ್ತೆ ಕಾಮಿಡಿ.
ಹೌದು, ಎಲ್ಲರೂ ಗಿಲ್ಲಿನೇ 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 ಅಂತಾರಲ್ಲ, ಗಿಲ್ಲಿನೇ ಯಾಕೆ?
ಅದೇ ಏನು ಕಾಮಿಡಿ ನೋಡಕ್ ಇಷ್ಟ ಆಗುತ್ತಲ್ಲ, ಬಿಗ್ ಬಾಸ್ ನೋಡೋದೇ ಅವ್ರಿಗೋಸ್ಕರ ಅನ್ಸುತ್ತೆ. ಅವರು ಮತ್ತೆ ಸುದೀಪ್.
ಮೇಡಮ್, ಎಲ್ಲರೂ ಕೂಡ ಹಂಗೆ ಹೇಳ್ತಾರೆ, ನಾವು ಬಿಗ್ ಬಾಸ್ ನೋಡದೆ ಗಿಲ್ಲಿಗೋಸ್ಕರ ಅಂತ. ಆ, ಬೇರೆ ಯಾರು ಕಂಟೆಸ್ಟೆಂಟ್ಗಳು ನಿಮಗೆ?
ಹ್ಮ್, ರಘು, ರಕ್ಷಿತಾ, ಹ್ಮ್, ಸ್ಪಂದನ ಇಷ್ಟ ಆಗ್ತಾರೆ, ಕಾವ್ಯ ಇಷ್ಟ ಆಗ್ತಾರೆ ಅವರೆಲ್ಲಾನು. ತುಂಬಾ ಇಷ್ಟ ಅಂದ್ರೆ ಗಿಲ್ಲಿ.
ಹಾಗೆ ಮೇಡಮ್, ಈಗ ರಜತ್ ಅವ್ರು ಬಂದವ್ರೆ, ಚೈತ್ರ ಅವ್ರು ಬಂದವ್ರೆ. ಆ ಈಗ ರಜತ್ಗೂ ಮತ್ತೆ ಗಿಲ್ಲಿ ಅವರಿಗೂ ಯಾವ ತರ ಮಾತಿನ ಕಾಳಗ ನಡಿಬೋದು?
ಇವಾಗ ಚೆನ್ನಾಗೇ ಇದಾರಲ್ಲ ರಜತ್, ರಜತ್ ಗಿಲ್ಲಿ ಇವಾಗ ಚೆನ್ನಾಗೇ ಇದಾರಲ್ಲ, ನೋಡಕ್ ಖುಷಿ ಆಗುತ್ತೆ ಸರ್.
ಅಂದ್ರೆ ಫಸ್ಟ್ ಬಂದಂಗೆ ಏನು ಆತರ ರಫ್ ಅಂಡ್ ಟಫ್?
ಬಹಳ ರಫ್ ಅಂಡ್ ಟಫ್ ಮಾತಾಡ್ತಿದ್ರು ರಜತ್ ಅವರು. ಈ ವಾರ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾರೆ ಗಿಲ್ಲಿ ಜೊತೆ.
ಹಾಗೇನೆ ಆ, ನಿಮ್ಮ ಅಚ್ಚುಮೆಚ್ಚಿನ ಆ ನೆಚ್ಚಿನ ಆ, ಸ್ಪರ್ಧೆ ಗಿಲ್ಲಿ ಅಂತ ಹೇಳಿದ್ರ, ಅವ್ರು ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ ಆಗ್ತಾರೆ?
ರಘು ರಕ್ಷಿತ್ ಅವರು.
ರಘು ರಕ್ಷಿತ್ ಅವ್ರು ಬಿಟ್ಟು ಮತ್ತೆ?
ಮತ್ತೆ ಅಷ್ಟೊಂದು ಸ್ವಲ್ಪ ಅಶ್ವಿನಿ ಮೇಡಮ್ ಇಷ್ಟ ಆಗ್ತದೆ.
ಹೌದು ಮೇಡಮ್, ಅಶ್ವಿನ್ ಮೇಡಮ್ ಅವರು ಜಗಳ ಆಡೋದ್ರಿಂದಲೇ ಗಿಲ್ಲಿ ಅವರಿಗೆ ಒಂದು ಮೈಲೇಜ್ ಸಿಕ್ಕಿದೆ ಅಂತ ಎಲ್ಲರೂ ಹೇಳ್ತಾರೆ.
ಅನ್ಸುತ್ತೆ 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 ಅಂಜ ಅವರಿಂದಾನೆ ಅಂತ ಅನ್ಸುತ್ತೆ, ಅಶ್ವಿನಿ ಅವರಿಂದಾನೆ ಅವ್ರಿಗೆ ಸ್ವಲ್ಪ ಜಾಸ್ತಿ ಇದಾಯ್ತು ಅಂತ.
ಒಟ್ಟು ಅಶ್ವಿನಿ ಅವ್ರು ಇರ್ಬೇಕು, ಗಿಲ್ಲಿನೂ ಇರ್ಬೇಕು.
ಗಿಲ್ಲಿನೇ ಗೆಲ್ಬೇಕು, ಅಶ್ವಿನಿ ಅವ್ರು ಇರ್ಬೇಕು.
ಸೂಪರ್ ಮೇಡಮ್, ಗಿಲ್ಲಿನೇ ಗೆಲ್ಬೇಕು, ಅಶ್ವಿನಿ ಅವ್ರು ಇರ್ಬೇಕು. ಆ, ನಿಮ್ಮ ನಿಮ್ಮ ಓಟು ಯಾರಿಗೆ ಮೇಡಮ್?
ಗಿಲ್ಲಿ.
ಗಿಲ್ಲಿ ಗೆಲ್ತಾರ?
ಗೆಲ್ತಾರೆ.
Thank you, thank you so much.
Thank you.
Sir ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ಸಿದ್ದೇಶ್ ಅಂತ ಹೇಳಿ.
ಸಿದ್ದೇಶ್ ಅವರೇ, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನಾನ್ ನೋಡ್ತೀವಿ ಸರ್.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಇಷ್ಟ?
ಆ, ಕಾವ್ಯ. ಕಾವ್ಯ ಅಲ್ಲ, ಕಾವ್ಯ ಜೊತೆಗಿರೋ ಗಿಲ್ಲಿ ನಟ.
ವಾವ್, ನೀವೇನ್ ಸರ್ ಅವ್ರ ಕೊಟ್ಟಂಗೆ ಕೊಡ್ತೀರಾ ಒಂದ್ ಪಂಚು? ಯಾಕಂದ್ರೆ ಅವ್ರ ಏನಾರ ಒಂದ್ ನಾಮಿನೇಷನ್ ಮಾಡ್ಬೇಕಂದ್ರೆ ಫಸ್ಟ್ ಅಶ್ವಿನಿ ಹತ್ರ ಹೋಗ್ತಾರೆ, ಆಮೇಲೆ ಟಕ್ಕನಾಗಿ ಪಕ್ಕಕ್ಕೆ ರಾಶಿಕ್ ಹತ್ರ ಬರ್ತಾರೆ, ಈ ತರ ಮಾಡ್ತಾರೆ. ನೀವು ಹಂಗೆ ಪಂಚ್ ಕೊಡ್ತೀರಾ. ಹಾಗೆ ಸರ್, ನೀವು ಬಿಗ್ ಬಾಸ್ ಕಾರ್ಯಕ್ರಮನ ಏತಕ್ಕಾಗಿ ನೋಡ್ತೀರಾ?
ಇದಕ್ಕಾಗಿ ಅಂದ್ರೆ ಫಸ್ಟ್ ಆಫ್ ಆಲ್ ನಾವು ಸುದೀಪ್ ಅವರ ಅಭಿಮಾನಿ.
ಸೂಪರ್.
ಆ, ಅದು ಒಂದು ಕಾರಣ. ಈ ಸೀಸನ್ ಅಲ್ಲಿ ಸ್ವಲ್ಪ ಮನರಂಜನೆ ಜಾಸ್ತಿ ಇರೋದ್ರಿಂದ ಸಹಜವಾಗಿ ನೋಡ್ತಾ ಇರ್ತೀವಿ.
ಓಕೆ ಸರ್, ಈ ಸುದೀಪ್ ಸರ್ ಹಾಕ್ತಾರಲ್ಲ ಕಾಸ್ಟ್ಯೂಮ್ಸ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್ ಸೂಪರ್ ಸರ್. ಕಾಸ್ಟ್ಯೂಮ್ ಡಿಸೈನರ್ಗೆ ಒಂದು ಹ್ಯಾಂಡ್ಸ್ ಆಫ್ ಹೇಳ್ಬೇಕು, ಒಂದು thanks.
ಎರಡ್ ಸಾವಿರ ಹೇಳ್ಬೇಕು.
ನಮ್ಮ ಸುದೀಪ್ ಸರ್ ಅಷ್ಟು ಚಂದ ಕಾಣಿಸ್ತಾರೆ.
ಹೌದು.
ಅದರಿಂದ ಡಿಸೈನರ್, ಕಾಸ್ಟ್ಯೂಮ್ ಡಿಸೈನರ್ ಎಫರ್ಟ್ಸ್ ತುಂಬಾನೇ ಚೆನ್ನಾಗಿದೆ, ಸೂಪರ್ ಆಗಿರ್ತದೆ.
ಸರ್, ಹಾಗೇನೆ ನಿಮ್ಗೆ ಗಿಲ್ಲಿ ಕಾವ್ಯ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ ಸರ್?
ಸರ್ ರಘು ಸರ್ ಇಷ್ಟ ಆಗ್ತಾರೆ, ಜೊತೆಗೆ ಸೂರಜ್.
Okay. ಓಕೆ.
ಅವ್ರು ಬಿಟ್ರೆ ಮಾಳು ಇಷ್ಟ ಆಗ್ತಾರೆ, ಬಟ್ ಆ ವ್ಯಕ್ತಿ ಇನ್ನೂ ಆಚೆ ಬಂದಿಲ್ಲ.
ಅಂದ್ರೆ ಬಿಗ್ ಬಾಸ್ ಮನೆಯಿಂದನೇ ಇಲ್ಲ, ಅವರು ಓಪನ್ ಅಪ್ ಆಗಿಲ್ಲ?
ಓಪನ್ ಅಪ್ ಆಗಿಲ್ಲ ಅಂತ. ಅವರು ಅವ್ರು ಇನ್ನೂ ಯಾವ್ದೋ ಒಂದು ಗುಂಗಲ್ಲೇ ಇದ್ದಾರೆ, ಸಹಜವಾಗಿ ಆಟ ಆಡ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ.
ಇನ್ನು ಅವರು ಇತ್ತಲಗೆ ಕರಿಬೇಡ ಮಾವ, ಆಮೇಲೆ ನಾ ಡ್ರೈವರ್ ಎಲ್ಲ ಇದಾರೆ ಅನ್ಕೊಂತೀರಾ?
ಹೌದು ಸರ್, ಹೌದು, ಓಪನ್ ಅಪ್ ಆಗಿ ಆಟ ಆಡ್ಬೇಕು. ಅವರು ಇನ್ನು ಆ ಗುಂಗಲ್ಲೇ ಇದ್ದಾರೆ ಅಂತ ನನ್ನ ಅನಿಸಿಕೆ.
ಓಕೆ ಸರ್, ನಾನು ಎಲ್ಲ ಕಡೆ ರಿವ್ಯೂ ಮಾಡ್ದಂಗೆ ಎಲ್ಲ ಹೇಳೋದು ರಕ್ಷಿತಾ, ಕಾವ್ಯ, ಗಿಲ್ಲಿ, ರಘು ಬಿಟ್ರೆ ಬೇರೆ ಯಾರ ಹೆಸರು ಹೇಳಲ್ಲ ಸರ್. ಅಶ್ವಿನಿ ಮೇಡಮ್ ಅಂತ ಹೇಳ್ತಾರೆ. ಇನ್ನಿದ ಕಂಟೆಸ್ಟೆಂಟ್ಗಳ ಬಗ್ಗೆ ನೀವೇ ಹೇಳ್ತೀರಾ ಸರ್?
ಸರ್ ಎಲ್ಲರೂ ಚೆನ್ನಾಗೇ ಆಡ್ತಿದ್ದಾರೆ, ಬಟ್ ಎಲ್ಲಾರು ಕಣ್ಣಿಗೂ ಕಾಣಿಸೋದು ಅಶ್ವಿನಿ ಮೇಡಮ್ ಅಂಡ್ ಗಿಲ್ಲಿ ನಟನೆ.
ಹ್ಮ್
ಬಟ್ ಗಿಲ್ಲಿಯಿಂದ ಅವ್ರ ಮೈಲೇಜ್ ತಗಂತಿದ್ದಾರೆ ಹೊರತು ಅಶ್ವಿನಿ ಮೇಡಮ್ ಇಂದ ಗಿಲ್ಲಿ ಏನು ಮೈಲೇಜ್ ತಗಂತ ಇಲ್ಲ.
ಓಕೆ.
ಈ ಎರಡು ವಾರದಿಂದ ಯಾಕೋ ಸೈಲೆಂಟ್ ಆಗಿದ್ದಾರೆ. ಮೋಸ್ಟ್ಲಿ ಅದು ಅವ್ರ ಸ್ಟ್ರಾಟರ್ಜಿ ಇರಬಹುದು.
ಇರಬಹುದು.
ಆ, ಅದು ನಮ್ಮ ಅನಿಸಿಕೆ ಸರ್.
ಸರ್, ಸುದೀಪ್ ಸರ್ ಹೋದವಾರ ಒಂದ್ ಮಾತು ಹೇಳಿದ್ರು ಗಿಲ್ಲಿಗೆ, ಆ, ನಿಮ್ಮ ನಾಲಿಗೆಯಿಂದಲೇ ಇಲ್ಲಿವರೆಗೆ ಬಂದಿದ್ದೀರಿ, ನಿಮ್ಮ ನಾಲಿಗೆನ ಸ್ವಲ್ಪ ಹತೋಟಿಯಲ್ಲಿ ಇಟ್ಕೊಂಡ್ರೆ ನೀವು ಗೆಲ್ಬೋದು ಅಂತ ಹೇಳಿದ್ರು. ಇದಕ್ಕೇನ್ ಹೇಳ್ತೀರಾ ಸರ್?
ಸರ್, ಖಂಡಿತ ಅವ್ರು ಹೇಳಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜಾನೇ.
ಹ್ಮ್
ಎಲ್ಲಾದ್ರಲ್ಲೂ ಕಾಮಿಡಿ ಹುಡುಕಬಾರ್ದು ಮನುಷ್ಯ.
ಹ್ಮ್
ಸಹಜವಾಗಿ ಆಡೋದಕ್ಕಿಂತ ನೈಜವಾಗಿ ಆಡ್ತಿದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ ಟಾಂಟ್ ಕೊಡೋದ್ರಲ್ಲಿ ಬಹಳ ಮಿತಿ ಮೀರ್ತಿದೆ ಅನ್ನಿಸ್ತಿದೆ. ಅದನ್ನ ಕಂಟ್ರೋಲ್ ಆಗಿದ್ರೆ is really winner.
Sir, ಈ ವಾರ ಸ್ಪಂದನ ಮತ್ತೆ ಆ, ಅಭಿಷೇಕ್ ಅವರು ಜೋಡಿ ಕ್ಯಾಪ್ಟನ್ ಆಗಿದ್ದಾರೆ. ಅವರು ಈ ಒಂದು ಕ್ಯಾಪ್ಟನ್ಸಿನ ಚೆನ್ನಾಗಿ ನಿಭಾಯಿಸಬಹುದಾ ಸರ್? ಯಾಕಂದ್ರೆ ಅಭಿಷೇಕ್ ಅವರು ಲಾಸ್ಟ್ ಟೈಮ್ ಸರಿಯಾಗಿ ಕ್ಯಾಪ್ಟನ್ಸಿ ಮಾಡಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಹೇಳಿದ್ರು. ಈಗ ಈ ಬಾರಿ ಸಿಕ್ಕಿರೋ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೊಂತಾರ ಅಂತ ನಿಮಗೆ ನಂಬಿಕೆ ಇದೆಯಾ?
ಸರ್, ಫಸ್ಟ್ ಕ್ಯಾಪ್ಟನ್ಸಿಲಿ ಅಭಿ ಅವರು ಆಲ್ರೆಡಿ ಫೇಲ್ ಆಗಿದ್ದಾರೆ. ಆ ಸ್ಪಂದನ ನೋಡ್ಕೊಂಡ್ರೆ is not qualified to captaincy.
Captaincy.
ಯಾಕಂದ್ರೆ ಚೈತ್ರಕ್ಕನಿಂದ ಇಬ್ರೂನು ಕ್ಯಾಪ್ಟನ್ ಆಗಿದ್ದಾರೆ. ಒಳ್ಳೆ ಸಂತೋಷ. ಆದ್ರೆ ಚೆನ್ನಾಗೇ ಕ್ಯಾಪ್ಟನ್ಸಿ ನಿಭಾಯಿಸ್ಲಿ ಅನ್ನೋದು ನಮ್ಮ ಉದ್ದೇಶ.
ಸರ್, ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗಬೇಕಂತ ನೀವು?
ಸರ್, ಅಶ್ವಿನಿ ಮೇಡಮ್ ಇಂದ ಮೈಲೇಜ್ ತಗಂತಿರೋ ಗಿಲ್ಲಿ ಅಲ್ಲ, ಗಿಲ್ಲಿಂದ ಅಶ್ವಿನಿ ಮೇಡಮ್ ಮೈಲೇಜ್ ತಗಂತಿದ್ದಾರೆ. ಹಂಗಾಗಿ ಗಿಲ್ಲಿನೇ ವಿನ್ ಆಗ್ಬೇಕು.
ಸೂಪರ್ ಸರ್, ಸಕ್ಕತ್ತಾಗ ಪಂಚ್ ಕೊಡ್ತೀರಾ. ಈಗ ನಿಮ್ಮ ಓಟ್ ಯಾರಿಗೆ ಸರ್?
ಸರ್, ಗಿಲ್ಲಿಗೆ.
ಗಿಲ್ಲಿ ಗೆಲ್ತಾರ?
ಹಾ ಸರ್, ಹಂಡ್ರೆಡ್ ಪರ್ಸೆಂಟ್ ಗೆಲ್ಬೇಕು. ನಮ್ಮ ಓಟು ಸದಾ ಅವ್ರಿಗೇನೆ.
Thank you, thank you so much sir. Madam, ನಿಮ್ಮ ಹೆಸರು?
ಮಂಜುಳಾ ಅಂತ ಸರ್.
ಮಂಜುಳಾ ಮೇಡಮ್ ಅವರೇ, ನೀವು ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಅಚ್ಚುಮೆಚ್ಚಿನ ನೆಚ್ಚಿನ ಸ್ಪರ್ಧಿ ಯಾರು?
ಗಿಲ್ಲಿ ಸರ್.
ಗಿಲ್ಲಿನ ಯಾಕೆ ಮೇಡಮ್?
ಅವರು ಕಾಮಿಡಿ ಫುಲ್ ಚೆನ್ನಾಗ್ ಮಾಡ್ತಾರೆ ಸರ್. ಅವ್ರ ಅವ್ರೊಂಥರ ಚೆನ್ನಾಗಿ ಇದ್ ಮಾಡ್ತಾರೆ ಸರ್, ನೋಡಕ್ ಒಂದ್ ಖುಷಿ ಆಗುತ್ತೆ ಸರ್. ಹ್ಮ್.
ಹಾಗೆ ಮೇಡಮ್, ಗಿಲ್ಲಿ ನಟ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ ನಿಮಗೆ?
ಹ್ಮ್, ಬೇರೆ ರಕ್ಷಿತಾ ಅವರು.
ಕಾವ್ಯ ಅವರು?
ಕಾವೇರಿ ಇಲ್ಲ ಸರ್, ರಕ್ಷಿತಾ ಅವ್ರು, ರಕ್ಷಿತಾ ಅವ್ರು.
ಹಾಗೆ ಮೇಡಮ್, ಈಗ ರಜತ್ ಅವರು ಮತ್ತೆ ಚೈತ್ರ ಅವರು ಬಂದಿದ್ದಾರೆ. ಈಗ ಇನ್ಮೇಲೆ ಆಟ ಹೇಗೆ ರಂಗೇರ್ಬೋದು?
ಆ, ಚೆನ್ನಾಗಿರು ಚೆನ್ನಾಗ್ ನಡ್ಸ್ಕೊಡ್ತಾರೆ ಅಂತ ಅನ್ಸುತ್ತೆ ಸರ್. ಚೆನ್ನಾಗ್ ನಡ್ಸ್ಕೊಟ್ರೆ ನಮ್ಗೂ ಒಂದ್ ಖುಷಿ, ನೋಡೋದಕ್ಕೆ ಒಂದ್ ಖುಷಿ ಆಗುತ್ತೆ ಸರ್.
ಈ ವಾರ ಕ್ಯಾಪ್ಟನ್ ಆಗಿ ಆ, ಸ್ಪಂದನ ಮತ್ತು ಅಭಿಷೇಕ್ ಅವರಾಗಿದ್ದಾರೆ. ಆ, ಅವರು ಈ ಬಾರಿ ಕ್ಯಾಪ್ಟನ್ಸಿನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರಂತ ನಿಮಗೆ ನಂಬಿಕೆ ಇದೆಯಾ?
ಹಾ ಸರ್, ನಂಬಿಕೆ ಇದೆ ಸರ್, ನಂಬಿಕೆ ಇದೆ ಸರ್. ಚೆನ್ನಾಗ್ ನಡ್ಸ್ಕೊಂಡು ಹೋಗ್ತಾರಂತ ನಂಬಿಕೆ ಇದೆ ಸರ್.
ಮೇಡಮ್, ನಿಮ್ಮ ಒಂದು ಓಟು ಯಾರಿಗೆ?
ನಮ್ಗೆ ಗಿಲ್ಲಿದೆ ಸರ್.
ಗಿಲ್ಲಿ ಗೆಲ್ತಾರ ಮೇಡಮ್?
ಹಾ ಸರ್, ಗೆಲ್ತಾರೆ.
Thank you, thank you so much madam. ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ, ನೋಡ್ತೀವಿ.
ಈ ಬಿಗ್ ಬಾಸ್ ಕಾರ್ಯಕ್ರಮ ಯಾತಕ್ ನೋಡ್ತೀರಾ ಮೇಡಮ್?
ಕಾಮಿಡಿ ಚೆನ್ನಾಗ್ ಮಾಡ್ತಾರೆ ಗಿಲ್ಲಿ ಅವರು, ಅದಕ್ಕೆ ನೋಡ್ತೀವಿ.
ಅಂದ್ರೆ ಬಿಗ್ ಬಾಸ್ ಕಾರ್ಯಕ್ರಮನ ಗಿಲ್ಲಿ ಅವರು ಕಾಮಿಡಿ ಮಾಡೋದಕ್ಕೆ ನೋಡ್ತಾ ಇದ್ದೀರಾ. ಮೇಡಮ್, ಗಿಲ್ಲಿ ಅವರು ಚೆನ್ನಾಗಿ ಆಟ ಆಡ್ತಾ ಇದಾರ?
ಹಾ, ಓಕೆ ಸರ್, ಆಡ್ತಿದ್ದಾರೆ.
ನೀವು ಇನ್ನು ಹೇಗೆ ಆಟ ಆಡ್ಬೇಕಂತ ಬಯಸ್ತೀರಾ?
ಇನ್ನು ಚೆನ್ನಾಗಿ ಕಾಮಿಡಿ ಮಾಡ್ಕೊಂಡು ಆಟ ಆಡ್ಬೇಕಂತಿದ್ವಿ.
ಆ, ಕಾವ್ಯ ಜಿ ಕಾವ್ಯ ಗಿಲ್ಲಿ ಜೋಡಿ ಹೇಗಿದೆ?
ಚೆನ್ನಾಗಿ, ಸಖತ್ತಾಗಿ.
ಸಖತ್ತಾಗಿದೆ. ಹೌದು, ಕಾವ್ಯ ಆ, ಆಮೇಲೆ ಗಿಲ್ಲಿ ಅವರು ಫೈನಲಿ ಬರ್ತಾರಾ?
ಬರ್ಬೋದು ಅನ್ಕೊಂಡಿದೀವಿ ಸರ್.
ನೀವು ತಪ್ಪದೇ ನೋಡ್ತೀರಾ ಮೇಡಮ್ ಬಿಗ್ ಬಾಸ್?
ಹೌದು ಸರ್, ನೋಡಿ.
ಮೊಬೈಲ್ ಅಲ್ಲಿ ನೋಡ್ತೀರಾ ಇಲ್ಲ ಟಿವಿಯಲ್ಲಿ ನೋಡ್ತೀರಾ?
ಟಿವಿಯಲ್ಲೇ ನೋಡ್ತೀವಿ.
ಟಿವಿಯಲ್ಲಿ. ಹೌದು, ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡ್ತೀರಾ ಇಲ್ಲ ಆ, ಅಡಿಗೆ ಮಾಡ್ಕೊಂತ ಸುಮ್ನೆ ವಾಯ್ಸ್ ಕೇಳ್ಕೊಂತ ಇರ್ತೀರಾ?
ಇಲ್ಲ, ಏನಿಲ್ಲ, ಫ್ಯಾಮಿಲಿನೇ ನೋಡ್ತೀವಿ.
ಹೌದಾ? ಆ, ನಿಮ್ಮ ಓಟು ಯಾರಿಗೆ ಮೇಡಮ್?
ಗಿಲ್ಲಿಗೆ.
ಗಿಲ್ಲಿ ಗೆಲ್ತಾರಾ?
ಹಾ, ಓಕೆ, ಗೆಲ್ತಾರ ಅನ್ಕೊಂಡಿದೀವಿ sir.
Thank you, thank you so much madam. ಇದಿಷ್ಟು ನಾನು ತುಮಕೂರಿಂದ ದಾವಣಗೆರೆಗೆ ಹೋಗುವ ಬಸ್ಸಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮದ ರಿವ್ಯೂ ಮಾಡಿದೆ. ಎಲ್ಲರೂ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಅದರಲ್ಲೂ ಅಮ್ಮವರಂತೂ ಸಾಕಾದ ಮಾತಾಡಿದ್ದಾರೆ. ಆ, ನೀವು ತಪ್ಪದೇ ಈ ವಿಡಿಯೋ ನೋಡಿ. ಹಾಗೆ ನನ್ನ ಒಂದು ಈ public talk Kannada YouTube channel ವತಿಯಿಂದ ಆ, ಈ ಬಸ್ಸಲ್ಲಿರೋ ಎಲ್ಲ ಪ್ರಯಾಣಿಕರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆ ಎಲ್ಲರ ಪ್ರಯಾಣ ಸುಖಮಯವಾಗಿರಲಿ ಎಂದು ನಾನು ಹಾರೈಸುತ್ತೇನೆ. ಜೈ ಕರ್ನಾಟಕ, ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್.